ಯಾ
ಸುಮ್ಮ ಹಾಕೊಂಡು ಬಾಲ ತುಳಿದು ಬಂದ ಮಂಗ್ಯಾನ ಮಗ ಬಗಲ್ಲ.
ಮಕ್ಕೊಂದಿತ್ತ ನಾ ಸತತ ಬದುಕತ್ತ ಬಾಲ ತೊಳೆದ್ನಿ ಎದ್ದು ಬಗಳ.
ಈ ಮಂದಿ ಹೇಳ್ತಾರೆ ಗಪ್ ಚುಪ್. ನಿನಗೆ ಚಾಕ್ಲೇಟ್ ಕೊಡಿಸ್ತೀನಿ ಗಪ್.
ಮೌನ್ ಚಾಕ್ಲೇಟ್ ತನ ಅದು. ಅಪ್ಪಿ, ನಿನಗೊಂದು ಚಿಕನ್ ಲೆಗ್ ಪೀಸ್ ಕೊಡಿಸ್ತಾನ ಗಪ್.
ಅವ್ವ, ಇವು ಚಿಕನ್ ಮೇಂಟೈನ್ ಮಾಡಕ್ ಗೊತ್ತಾ?
ಮತ್ತ?
ಅದಕ್ಕೆ ಅವನು 200 ರೂಪಾಯಿ ಕೆಜಿ ಆಗೈತ.
ಹಾ, ಮತ್ತ?
ಒಂದ ಲಾಸ್ಟ್ ಒಂದು ಗಪ್. ಅಪ್ಪಿ, ನಿಮ್ಮ ಅಪ್ಪನ
ನಾ ಅದ್ರ ಅಪ್ಪ ಅನ್ಲೆ.
ಎಲ್ಲ ಓಣಿ ಸಂಜೆ ಓಣ್ಯಾನ ನಾಯಿಗಳೆಲ್ಲ ಮಠದ ಮುಂದೆ ಬರ್ತಿರ್ತಾವಲ್ಲೇ.
ಅರೇ, ನಾವು ಎಲ್ಲಿದ್ರ ಹೋದೆ ಯಾರನ್ನ?
ನಿಮ್ಮ ಅವ್ವನ್ ಕರಿ.
ನಮ್ಮವ್ ಇಲ್ಯಾಕ ಬರ್ತಾ? ತಂಡ ಮಕ್ಕೊಂದಳಕಿ.
ಮನೆ ಯಾರ ಮನೆಗೆ ಬಂದೇವ್ ನಾವು?
ಓ, ಮಾಳಿ ಮನೆಗೆ. ಏ ಮಾಳಿ, ಏ.
ಮಾಳಿ ನಾ ಕರ್ಕೊಂಡು ನಾ ಯಾರು?
ಏನಂದ? ಯಾರು? ಹಾ, ಗುರು ಗುರು.
ಗುರು ಲವರ್ ಕರಿ.
ಆಯ್ತ. ಓ ನನ್ನ ಗುರುವಿನ ತಾಯಿಯೇ, ಓ
ಗುರ್ತ ಯಾರು? ಗುರು ನಮ್ಮವ್ವ ಅಲ್ಲೇ ಐತಿ.
ನೀ ಏನ್ ಹೇಳಿದಿ?
ಯಪ್ಪ, ಅದು ಗುರ್ತಾಯ ಅಲ್ಲ, ಇದು ಗುರ್ತಾಯ, ಗುರು ಬೇಡ ಮಾಳೆ ಅಂತ ಕರಿ.
ಹಾ, ಬಾ ದಾರಿಗೆ. ಏ ಮಳೆ, ಹೇ ಮಳೆ.
ಬಾಯ್ ಬಾಯ್, ನೆನಪಿಲ್ಲ ಮನೆಗೆ ಬಂದು ಹೆಂಗಸರ್ ಮನೆ ಅವನಂತ ಬೇಕಿಲ್ಲ.
ಓ ಹೌದಲ್ಲ, ನಾವು ಗಂಡಸರ ತನ್ಯಾಗ ಹೋದ್ರಾಗ್ತು, ಅದಕ್ಕೆ ಬರೋಳಕಿ.
ಟ್ರೈ ಮಾಡು.
ಏ ಮಾಳು, ಏ.
ಸುಮ್ಮನೆ ಅಕ್ಕಿನ ಲವ್ ಮಾಡಿದ್ನಲ್ಲೋ, ಅಕ್ಕಿನ್ಕಿನ್ನ ಚಂದ.
ಬಾ, ನನ್ನ ಮೇಲೆ ಮುಗಿಸ್ಕೊ ಬಾ. ನಾವು ಯಾಕೆ ಬರ್ರಿ ಕಬ್ರಿ ಕಟ್ಸಿ. ಏ ಮಾಳು, ಏ ಮಾಳು.
ಯಾರವ್ರ? ಬರ್ರಿ. ಯಾರ್ದಾರ ಅಂಗಿ ಹಾಕೊಂಡ್ ಬಂದು ನಿಂತು ಬಿಡ್ದಾರ ಇಲ್ಲಿ.
ಎಷ್ಟೋ ಮಂದಿ ಅವ್ರು ಬೇರೆದಾರ ಹಾಕೋತಾರ, ನಾವು ಅಂಗಿ ಹಾಕೋತಾರ.
ಹೋಗ್ಲಿ ಬಿಡ್ರಿ ಅಜ್ಜರ, ಒಬ್ರೇ ಬಂದಿರಲ್ಲ. ಅದು ದೊಡ್ಡ ಅಪ್ಪ ಐತಿ. ಹಾ,
ಅಲ್ಲೈತ್ ನೋಡ್ರಿ.
ಅಲ್ಲೇ ಕುಂತೈತ್ರಿ ಅದು. ಅದು ನಾಯಿ ಕಟ್ಟು ಜಾಗ.
ಅದು ನಾಯಿ ಕಟ್ಟು ಜಾಗ. ಮತ್ತ್ ಅವ ಯಾರು ಅಂತ ತಿಳಿದ್ರು?
ಏ ಸರಿ.
ಏನು ಮೋಹ.
ಬರ್ರಿಪ್ಪ. ಈ ಕೂದ
ನಂದಿನ್ನು ಬಂದಿಲ್ಲ. ತಡ್ಕೋದಿಲ್ಲ.
ಸುಡುತ್ತಿದೆ ಬಿರಹ.
ನಂದು ಕರೆ.
ನಾನು ಬಂದೈತಿಲ್ಲ ಐಕೊಂಡ್ ಹೋಗು.
ನಂದ ಬರ್ಬೇಕೀಗ. ಒಯ್ಕೋತ ಹೋಗು, ನಂದ ಬಂದಾಗ ಬಿಡವನ, ಇಲ್ಲಕ್ಕೆ ಬಿಡೋದಿಲ್ಲ ಮಗನ ನೀ.
ಬಯಕಿ ಸನಿಹ.
ಬಿಡು ಮಗನ ಅಲ್ಲ, ನಂದ ಬರೋ ಮಟ್ಟ ನಾನು ನಿನ್ನ ಮುಂದಕ್ಕೆ ಹೆಜ್ಜೆ ಇಡಕ್ ಬಿಡುದಿಲ್ಲ.
ಏನು ಏನ್ ಬೇಕು? ಏನು ನಿಮ್ಮ ಅಕ್ಕ ಇಲ್ಲ ಕುಂತಾಳ?
ಅಕ್ಕ ಅಕ್ಕ ಅಲ್ಲ, ನಮ್ಮ ಅಕ್ಕಲ್ಲೋ ನಿಮ್ಮವನು ಅವ್ರ ಅಕ್ಕ.
ಅಲ್ಲಿ ಹೋಗ್ಯಾಳ ಮಗಳ ಅಲ್ಲಿಗೆ.
ಶಿವ
ಏ ಅವ್ರಕ್ಕ ಕೇಳ್ತೀನಿ ತಡಿ. ಮಾವು ಇಟ್ಟ್ಯಾಕ ಲೇಟ್ ಮಾಡಿದ್ವಿ?
ಅಪ್ಪ, ನೀವ್ಯಾಕೆ ತಡ ಮಾಡಿದ್ರೆ ಹೇಳ್ರಿ.
ನಿದ್ದೆ ಬಂದಿತ್ತ, ಮಕ್ಕೊಂಡಿದ್ವಿ.
ಏನ ನೋಡ್ ಬರ್ಬೇಕಿಲ್ರಿ? ನೀವು ಬರ್ತೀರಂತ ಎಲ್ಲ ರೆಡಿ ಮಾಡಿದ್ದೆ ನಾನು.
ಏನದ?
ಅದು ನಿಮ್ ಸಿದ್ದಿಗೆ.
ನಾವ್ ಅಲ್ಲಪ್ಪ.
ಏನೋ ಮಿಸ್ಟೇಕ್ ಆಗೈತೆ.
ಲೀಲಾ ಒಲೆ.
ಎಲ್ಲಿ ಸಂಬ
ಏ ಯಪ್ಪ, ಅದು ಕರಿ ಕಂಬಳಿ ಹಾಸಿ ಪೂಜೆಗೆಲ್ಲ ರೆಡಿ ಮಾಡ್ತಾರಲ್ಲ.
ಓ ನೋನ್ ಗದ್ಗೆ ಹೋದ್ ಸಿದ್ದಿಗೆ ಮಾಡ್ತಾ, ಸಿದ್ದಿಗೆ ಹೋದ್ ಗದ್ಗೆ ಮಾಡ್ತಾಳೆ ಈಕಿ.
ಅಂತ ಕ್ವಾಲಿಟಿ ಸಾಂಗ್ಗಳು ನಾವಲ್ಲ.
ಅಲ್ಲ,
ಹಾ,
ಅದಾವಲ್ಲ ಯಾಕೆ ಒಂದೊಂದು ಇಟ್ಟದ್ರ ಮೇಲೆ ಮುಗಿಸ್ಕೊಂಡು ಹೋಗ್ತೀವಿ.
ಪೇಪರ್ ಮೇಲ
ಹೌದು.
ಕೆಲವೊಮ್ಮೆ ಓಡ್ನಿ ಮೇಲೆ ಮುಗಿದವು.
ಏನು ಬರ್ಗೆಟ್ರಪ್ಪ, ಎಷ್ಟು ಚಂದ ಹೇಳ್ಕೊತೀರಿ.
ಅಲ್ಲಾಗ ಮಳು ನಿಮ್ಮ ಅಕ್ಕನ ಹೆಸರೇನು?
ಹಾ, ಏನ ನಮ್ಮ ಅಕ್ಕನ ಹೆಸರು ನುಂಗವ್ರಿ.
ರೇಸ್ಕಿ ಮಾಕ ಹಂಗವ್ ಕೇಳಿ ಹಿಂಗವ್ ಕೇಳಿ ಇದನ್ನ ನುಂಗವ.
ಅಯ್ಯಯ್ಯ, ಆಕಿನ ಗಂಡ ಸಿಕ್ಕಾಗ ಕುಡಿಯವಯ್ಯಪ್ಪ. ಹೋಗವ ಕುಡಿಯವ ಬರವ ಹೊಡೆವ, ಹೋಗವ ಕುಡಿಯವ ಬರವ ಹೊಡೆವ, ಹಿಂದು ಹೊಡೆವ ಮುಂದೆ ಹೊಡೆವ, ಹಿಂದು ಹೊಡೆವ ಮುಂದೆ ಹೊಡೆವ. ಮುಗಿಸಿದ್ ನೋಡ ನಾ ಒಟ್ಟ ಲಯ ತಾಳ ಏನು ಬೇಡ ನನಗೆ.
ನೋಡಿದ ಕೇಳಿದ ಹಿಂದೆ ಹೊಡ್ಯಾವ ಮುಂದೆ ಹೊಡ್ಯಾವ ಹಿಂದೆ ಹೊಡ್ಯಾವ. ನನ್ನ ಡಾಕ್ಟರ್ ಗರ್ಭ್ಯ ಮತ್ತೆ.
ಕ್ಯಾಟ್
ಆಕೇರ್ ಎಷ್ಟು ತಾಳ್ತಾಳೆಪ್ಪ, ನೋಡಿ ನೋಡಿ ಮಿಕ್ಕೇ ಬಿಟ್ಟಿದ್ದ. ಒಮ್ಮೆ ಭಯಂಕರ ಕುಡ್ದು ಬಂದಿದ್ದಾವ.
ಹ್ಞೂ,
ಹಾ, ಕುಡ್ದು ಬಂದು ಸಿಗರೇಟ್ ಹಚ್ಚಿ ಸ್ಟೈಲ್ ಮ್ಯಾಗ ನೋಡಾಕತ್ತಿದ್ದೆಪ್ಪ. ಒಂದ್ ದಿವಸ
1500 ರೂಪಾಯಿ ಕೊಟ್ಟ.
ಮಿಕ್ಕಿ ಬಿಟ್ಟಿದ್ದೆಪ್ಪ ಆಕಿಗೆ. ಇಂಥ ಕಲ್ತೊಂಡು ಇಕ್ಕರಿಸಿ ಬಿಟ್ಲ ನೋಡ್ರಿ, ಸತ್ತ ಹೋದ. ಆವಾಗಿಂದ ಗಂಡು ನುಂಗದಕ್ಕಿ ನುಂಗವ್ವ ನುಂಗವ್ವ ಅಂತಾರೆ.
ಓ
ಅವ್ರ ಅಕ್ಕ ಆಲ್ರೆಡಿ ಒಂದು ವಿಕೆಟ್ ಆರ್ಸ್ಯಾಳ
ಎರಡನೇ ವಿಕೆಟು
ನಿಂದ.
ನಾನು ಆಡ್ಸಂಗಿಲ್ಲ. ನಾ ಗಟ್ಟಿದ ಅಜ್ಜ, ಗಟ್ಟಿದ.
ಒಬ್ಬೊಬ್ಬ ಡೇರಿಂಗ್ಲೇ ಡೇರಿಂಗ್.
ಏ ನಿಮ್ಮ ಡೇರಿಂಗ್ ಸಾಯ್ ಹೊಡೆದಿಲ್ಲ ನನ್ನ.
ಇಲ್ಲ ಮಲ್ಲು, ನಿಮ್ಮ ಅಕ್ಕನ
ಹಾ, ಓಯ್ ಯಕ್ಕ, ಏ ಯಕ್ಕ,
ಏನ ತಂಗಿ?
ಇವ್ರ ಅಕ್ಕನ ಕಂಟನ ಹೆಂಗೈತಿ.
ಸೊಂಟ 26 ಆಯ್ತು, 25 ಆಯ್ತು, ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಆಗಿತ್ತು, ಹೆಡ್ ಬ್ರಾಂಚ್ ಆಗಿತ್ತು.
ಏನ್ ಎರಡು ಬ್ರಾಂಚ್ ಕಂಡು ಬಿದ್ದೀರಪ್ಪ ಹೊಸರು.
ಅಲ್ಲ ಅಲ್ಲ, ದಂಡಿಗೆ ಎದರ್ಲಿಲ್ಲ ದಾಡಿ.
ಕರಿ ಕರಿ ಮಲ್ಲು, ನಿಮ್ಮ ಅಕ್ಕನ
ಯಾಕ ಸ್ವಾಮಿಯರ್ ಬಂದಾರ ಬಾರವಾ.
ಹೋಗ ಯವ್ವ, ಈಗರ ಬಾಂಬೆದಿಂದ ದಂದ ಮುಗಿಸ್ಕೊಂಡ್ ಬಂದ್ ನನಗ ಬ್ಯಾಸರ ಕುಂತೀನಿ.
ಅಬಾ ಬಾ ಬಾ ಬಾ.
ನೀವು ತಂದಾಗಿರಕ
ನಮ್ಮ ಮನೆ ಬರಕ್ಕೆ ಅವಶ್ಯವು.
ನಿಮ್ಮ ಅಕ್ಕ ಬಾಂಬೆದಾಗ ಏನ್ ಮಾಡ್ತಾಳ?
ಅಯ್ಯ ದಂಧ ಮಾಡ್ತಾಳ್ರಿ.
ಯಾಕೆ ಸಾಂಗ್ಲಿ ರೇಟ್ ಇಲ್ಲ?
ಸಾಂಗ್ಲಿ ಎಲ್ಲ ಕಡೆ ಅಡ್ಡಾಡ ಬರ್ತಾಳೆ ಅಪ್ಪ ಆಕಿ.
ಮುಧೋಳ್ ಕಟ್ ಬಾ ಅಂತೇಳಿ ನಟರಾಜಿಗಟ್ ಭೇಟಿ ಆಗತ್ತೇಳಿ ಸಸ್ತಾದನ್ನು ಹುಡುಕ್ಯಾಡಾಕ್ತ ನಾವು.
ಕೆಂಪು ಚೀಲ.
ನೀವು ದಂಧ ಅಂದ್ರೆ ಏನ್ ತಿಳ್ಕೊಂಡ್ರಿ?
ಡಂಚಿ ಪಾಪ.
ಏಯ್, ಆಕಿ ಬಟ್ಟಿ ವ್ಯಾಪಾರ ಮಾಡ್ತಾಳ, ಅಲ್ಲಿ ಇವೆಲ್ಲ ಹೋಲ್ಸೇಲ್ ತಂದು ಇಲ್ಲಿ ಮಾರ್ತಾಳೆ, ಅದಕ್ಕೆ ನಾವು ದಂಧ ಅಂತೀವಿ.
ಓ ಮುಧೋಳ್ ಕಲ್ಪನ್ಗತ್ತೆ.
ಹಾ,
ವಾ ನೀವು.
ಅಂದ್ರ ಅವ್ರ ಅಕ್ಕ ವ್ಯಾಪಾರ ಮಾಡ್ತಾಳಂತೆ, ವ್ಯಾಪಾರ.
ಕೈ ತೆಗಿಯೋ ಬೋಸಡಿಕೆ ಸೀರೆ ಅಂಗಡಿ ಮಾಲಕನ ಮೇಲೆ ಕೈ ಹಾಕಕ್ ಬರುತ್ತೆ.
ಯಾಕ? ಆಕೆ ಯಾವಾಗ ಅಂದ್ಲದು?
ಮತ್ತೆ ಈಗ ಆದ್ನಲ್ಲ
ಹೌದಾ? ಮಾಲು, ನಿಮ್ಮ ಅಕ್ಕನ ಕರಿ.
ಓ
ಏ ಯಕ್ಕ ಬಾ ಬೇಯವ್ವ.
ತಂಗಿ, ಸ್ವಾಮಿಗಳಂದಲ್ಲ, ಅವೇನ ಗಿಡ್ಡಕ್ಕದವು, ಉದ್ದಕ್ಕದವು, ಕರ್ರಗದವು, ಬೆಳ್ಳಗದವು, ಶಾರುಖ್ ಖಾನ್ ಆಗವು, ಏನು ಸಲ್ಮಾನ್ ಖಾನ್ ಆಗ್ಯಾವು?
ಓ ಹಾ
ಬಾಲೆ ತಾ ತಾ ಮರ್ಡರ್ ಮಾಡ್ತಾ ತಾ.
ಅಲ್ಲಿ ತಾಟದ ತಗೊಂಡ್ ತಲೆಯಾಗ ಇಳಿಸ್ಬಿಡಲ್ಲ.
ಹೋಗ್ರಿ ಹೋಗ್ರಿ, ಬಾಜು ಇಂತ ಕಲ್ಲು ಇಟ್ಕೊಂಡ ಕುಂತಾಳಕ್ಕಿ.
ಮೊದಲ ಗಂಡ ನಿಕ್ಕರ್ಸಳಕ್ ನಾವೆಲ್ಲ ಹಾಕಲ್ಲ. ಏನ ಆಟ ಹಚ್ಚ ಮೀಟ್ರ್ ಹೇಳಿ ಮೀಟ್ರ್ ತುಮ್ಮೆ ಕಾರಣ ಕೊಡ್ಲಿಕ್ಕೆ ಎಷ್ಟು ಕೇಳ್ತಾರ?
ಓಯ್ ಯಾಕ?
ಬಾಡ ಬಾಡ ಅನ್ಕೊಂಡ್ ಬೆಳಕ್ ಬರಂಗಿಲ್ಲ, ಖಾಲಿ ಬಿಟ್ರೆ ಆಶೀರ್ವಾದ ಮಾಡಂಗಿಲ್ಲ.
ಏಯ್
ಮತ್ತೆ ಕರ್ಗದಾರ ಬೆಳಗದಾರ ಮೀಸ್ ಬಂದಾವ ದಾಡಿ ಬಂದಾವ ಏನು ಅದು ಬಂದಾವ ಇದು ಬಂದಾವ ಏನು ಅದನ್ನ ತೊಗೊಂಡು ಏನು ಮಾಡಾಕದಾಳಕಿ? ಅದು
ಇಲ್ಲೊಬ್ಬ ಜಾನಿ ಸಿನ್ಸ್ ನಿಂತಾನ, ಇಲ್ಲೊಬ್ಬ ಮಿಯಾ ಖಲೀಫ್ ನಿಂತಾನ.
ನಿಮ್ಮ ಮೌನ ಹೆಣ್ಮಗಳೇ.
ಎರಡು ಅದೇ ಯಾರು ಯಾರು
ಯಾಕ ಬಾರಯ್ಯವ್ವ, ಏನಾರ ಮಾತಾಡ್ತಾರ, ನನಗೊಂದು ತಿಳಿಯಂಗಿಲ್ಲ ಇದ್ರ ಮಾತ ಕಡೆ.
ತಂಗಿ, ಒಲಿ ಮ್ಯಾಲಿನ ತರ್ಲೆ, ಒಳಗಿನ ತರ್ಲೆ, ಏನ ಮೂಲೆಗಿನ್ ತರ್ಲೆ?
ವಾ ಎಲ್ಲ ತೊಂಬ.
ಯಜ್ಜ, ನಮ್ಮ ರಾಯಪ್ಪನ ಫೋಟೋ ತಲೆ ಮೇಲೆ ಇಟ್ಕೊಂಡು ಓಡಿ ಹೋಗ್ಬಿಡ್ಲೇನ?
ಯಾಕೋ ಎಡಗ ನಾರಾಕತ್ತೈತಿ.
ನಿಮ್ಮ ಅಕ್ಕ ಏನು ಮುಸ್ರಿ ಬಕೆಟ್ ತೊಗೊಂಡು ಹಿಂಗೆ ಅಡ್ಡಾಡಕತ್ತಾಳ?
ಹೊಟ್ಟೆ ಹಸ್ದತ್ತಲ್ಲ.
ಅಡ್ಗಿ ಮಾಡಕತ್ತಾಳೆ, ಅದಕ್ಕೆ ಹಂಗ ಓಡಾಡಕತ್ತಾಳಕ್ಕಿ.
ಅದೆಲ್ಲ ಒಲಿ ಒಳಗಿಂದು ಮೇಲಿಂದು ಮೂಲ್ಯಾಂದು.
ಗೊತ್ತಲ್ಲಿಲ್ಲ ನಿಮಗ? ಯಾವಲಿ ಒಳಗ ತುಪ್ಪದ ಗಿಂಡೆಪ್ಪ ಕಾಸಕ್ಕಿಟ್ಟಾಳ.
ಓ ತುಪ್ಪ ಬೇಕು ತುಪ್ಪ.
ಗಿಣ್ಣಿ ಗಿಣ್ಣಿ.
ಒಲಿ ಮ್ಯಾಲ ಅಂದ್ರ ಹಿಂತಿಂತ ಹೋಳ್ಗಿ ಮಾಡಿನಪ್ಪ,
ಎಂತಿಂತಾವ ಹಂಚೈತೋ ಏನಾಕಿ ಬೆನ್ನ ಮೇಲೆ ಬೇಸಿರೇ?
ಹಿಂತಿಂತ ಮಾಡಿ ನಾನು. ಏ ದೊಡ್ಡ ಹಂಚೈತೆಪ್ಪ. ಇನ್ನು ಮೂಲ್ಯಾಗಿಂದಂದ್ರ ಹುಗ್ಗಿ ಮಾಡಿನಪ್ಪ, ಹಾಲುಗ್ಗಿ.
ಹುಗ್ಗಿ ಹಾಲುಗ್ಗಿ ಆ ಎಲುಗ್ಗಿ.
ಅದು ನಾವೊಂದ್ ಇಟ್ಟು ಮಾಡೀನ್ರೆ, ನಮ್ಮ ಅಕ್ಕ ಇಟ್ಟು ಮಾಡ್ಯಾಡ್ರಿ. ನನ್ನ ಗಂಡನ ಸುಮ್ಮನೆ ಊರಿಗೆ ಕಳ್ಸಿದ್ರಿ, ಅವನು ಗಾಮಂಗೆ ಮಾಡ್ತಿದ್ದ. ಮೂರು ಮಂದಿ ಸೇರಿ ಇಟ್ಟು ಆಗ್ತಿತ್ತು, ಹೊಡೆ ತುಂಬ ತಿಂದು ಹೋಗ್ತಿದ್ರಿ ಪಾಪ ಒಂದ್ 8-10 ದಿವಸ.
ಯಾಚ ನಾವು ಅಲ್ಲೇ
ಜಾತ್ರೆಗ ಹುಗ್ಗಿ ತಿನ್ನೋರ್ ಸಹ ತಿಂದಿರಬಾರ್ದು ನೋಡ್, ಹಂಗ್ ಮಾಡ್ತಾರೆ ಇವ್ರು.
ಅಲ್ಲೇ 5 ದಿವ್ಸ ನಾವು ವಾಪಸ್ ಬರುತ್ತನ ಗಾವ್.
ನಮ್ಗೆ ಶುಗರ್ ಐತೆ, ನಾವ್ ತಿನ್ನಂಗಿಲ್ಲ, ಅವಂಗ ಕೊಡು.
ನಾವು ಹಂಗೆ ತಿನ್ನೋ ಹಂಗೆ ಅನ್ಸಿದ್ರೆ ಹೆಡ್ ಕಂಪ್ನಿದ ತರಿಸ್ತಿತ್ತೀವಿ ನಾವು. ಸಾದಾ ಬಾದ ನಡೆಯಂಗಿಲ್ಲ ನಮಗಾಗಲಿ ನಮ್ಮ ಅವಾಗಲಿ.
ಯಾವ್ದಾರ ಒಂದ್ ಕೊಡ್ತಾರ, ತಗೊಂಡ್ ತಿಂದು ಹೋಗೋಣ ಬೆಲೆ ಕಡೆ.
ಅಲ್ಲಿ ಬೇರೆದಾಗದ
ಬಾ ಯಕ್ಕ, ಬಾ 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 ಬಾ.
ನನ್ನ ಮನದಲ್ಲಿ ಆತುರ, ನಿನ್ನ ಕಣ್ಣಲ್ಲಿ ಕಾತುರ, ನೀನು ನನ್ನನು ಒಪ್ಪಿದಾಗಲೇ ಅಬ್ಬಬ್ಬ ಮೈಯೆಲ್ಲ ಕಾತುರ ಕಾತುರ. ಆಹಾ.
What is this nonsense original choice?
ನಿಮ್ಮ ಚಾಯ್ಸ್ ನಿಮ್ಮ ಅವನ್ ಬೆಂಗಳೂರು ಅದ್ರದ್ದು ಅದ ಇಲ್ಲ.
ಏನಾತಲೆ? ಏನು? ಹಾ, ಅದರ ನಿನಗೆ ಯಾಕೆ ಬೇಕು?
ಅದಲ್ಲ ನಿಮ್ಮ ಅವನ ಗುಡ್ಡದಿಂದ ಗುಡ್ಕಲ್ಲ ಇಲ್ಲ.
ಅದನ್ನ ತೊಂದು ಏನ್ ಮಾಡಲೆ?
ಬೇಕಲ್ಲ ಇಲ್ಲ ಅದ.
ಅಂದ್ರೆ ಹೂ ಎಲ್ಲಿ ಮುಡ್ಸುದು? ತೊಬರ ಹೂವ ಇಲ್ಲ. ತಡಿ ಒಂದಿಟ್ಟ. ಎಲ್ಲಾರು ಹೌದಲ್ಲ ಅದು ಮಾಳು ನಿಮ್ಮ ಅಕ್ಕಗೆ ಅದ ಇಲ್ಲದು
ಏನ
ತುಬುರ
ಅದರ್ಯಾ? ಅದು ನಮ್ಮ ಅಕ್ಕನ ಕಡೆ ಸತ್ತಿಲ್ಲ ಅಯ್ಯಪ್ಪ. ನಮ್ಮ ಅಕ್ಕ ಬಾಳ್ ಸುಂದ್ರಿ, ಮತ್ ಯಾವ್ದ್ರ ನಿಮ್ಮಂತ ಹುಡುಗರು ನೋಡಿ ಗಿಡಾಳ ಅಂತ ಹೇಳಿ ಆಕಿನ ಗಂಡ ಮನೆಯವರು ನುಣ್ಣಂಗ್ ತಲೆ ಬೋಳ್ಸಿ
ಬಾಯ ತುರಿಕೆ
ಮಣ್ಣು ಮಾಡ್ಯಾರ, ಮಣ್ಣು ಮಾಡ್ಯಾರ.
ಮಣ್ ಮಾಡ.
ಇರ್ಲ, ಅದೆದಕ್ ಬೇಕು ನನಗ?
ನಿನಗೆ ಅದನ್ನ ತಗೊಂಡೆ. ಅಯ್ಯ, ಹಂಗಾರಿಕಿ ಮಾಡಿಕೆ ಅದಕ್ಕೆ ಮಾಡಿ ಇಲ್ಲ.
ಮತ್ತ
ಈಕೆ ನುಂಗೋ ಕ್ಯಾನ್ಸಲ್ ಇನ್ ಮೇಲಿಂದ. ಬೋಳಿಕೆ ತಲೆ ಬೋಳ್ಸ್ಯಾರ ಬೋಳಿ, ಅದು ಕೋಳಿ, ಇದು ಮಾಲಿ, ಅದು ಬೋಳಿ ಇಸ್ಕೊಟ್ಟು ಕೋಳಿ ಏನ್ ತಗೋ ನಡಿ.
ಬೋ
ನಿನ್ನ ಕಂಡ ನೋಟದಲ್ಲಿ ನೂರು ಆಸೆ ಕಂಡೆನು, ನಿನ್ನ ತುಟಿಯ ಅಂಚಿನಲ್ಲಿ ನನ್ನ ನಾನು ಸೋತೆನು. ನಿನ್ನ ಕಂಡ ನೋಟದಲ್ಲಿ ನೂರು ಆಸೆ.
ತೋರಿ ಒಗದ್ ಬಿಡಕ್ಕೆ
ಬಂದಾವ ಲ್ಯಾಕಿಗೆ.
ಬಂದಿಲ್ಲ ತೆಗೇನು ಬಂದ
ಅವನವನ್ ಏನ್ ಇರ್ಬೇಕು ಅವ ಇಲ್ಲ, ಏನ್ ಇರಬಾರ್ದು ಅವ ಅದಾವ ಲ್ಯಾಕಿಗೆ.
ಬಂದ್ರ
ಗಡ್ಡ ಮೀಸಿ ಬಂದಾವ ನೋಡಿಲ್, ಜುಬುರ್ ಜುಬುರ್ ಅದ್ರಗಿತ್ತಿ ಮುಳ್ಳು ಚುಚ್ಚಿದಂಗ ಆತು, ರಗತ ಚಿಲ್ಲ ಚಿಗಾಕತ್ತ.
ನೋಡಲ್ಲ, ಸಿಮೆಂಟ್ ಕಂಬದ ಮೇಲೆ ಕೇಳಿಸಿದಂಗತ್ತದು.
ಓರಿ
ನಿಮ್ಮ ಅಕ್ಕಗೆ ಸಣ್ಣಗ ಬಂದವು ಘಟ.
ಏನ ನೀವೇನ್ರಿ ಹೆಣ್ಮಕ್ಳು ಎಲ್ಲರ ಗಡ್ಡ ಬಿಸಿ ಬರ್ತಾವನ?
ನಾ ನೋಡೀನಿ, ನಾ ನೋಡೀನಿ, ನಾ ನೋಡೀನಿ.
ಏನ ನೀ ಅಂತಿಂತಾವ್ ನೋಡಿ ಬಿಡಪ್ಪ, ಬರ್ಗೆಟ್ಟವದಿ ನೀನು. ಅದರ್ಯಾ
ಹ್ಞೂ, ಅದ ಅದ ಅದ
ಅದು ನಮ್ಮಕ್ಕ ಜುಬ್ಬರ್ ಮಾಯಿನ ತಿನ್ನಾಕ್ತಿದ್ರಿ. ನೀವು ಬಂದಿರಂತ ಅವಸರ ಮಾಡಿದ್ ನೋಡ್ರಿ, ಕೋಡಿ ಮುಖನ ತಕೊಂಡಿಲ್ಲ, ಮ್ಯಾಲ ಪೌಡರ್ ಬಡ್ಕೊಂಡ್ ಬಂದ್ಬಿಟ್ಟೈತೆ. ಅವು ಗಾಳಿ ಶಟದ್ ಬಿಟ್ಟವ್ರಿ.
ಶಟದ ಒಂದಳ ಪುಣ್ಯಕ. ಹ್ಞೂ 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 ಹಂಗಂದಿಲ್ಲ.
ನಿನಗೆ ಬೇಕಾಗಿದ್ದು ಏನಂತೆ?
ಐತಿ ಐತಿ ಹಾಕಿನೀಗ ಐತಿ.
ಹಾ, ನಡಿ.
ಆ ರವಿ ಜಾರಿದ ಬಾ ಶಶಿ ಮೂಡಿದ, ಆ ರವಿ ಜಾರಿದ ಬಾ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಆನಂದ, ಬೀಸಿ ಬಂತು ಆನಂದ.
ನೀವು ಮಾಡಿಲ್ಲ, ಮಾಡೋರ್ಗೆ ಬಿಡಂಗಿಲ್ಲ. ಏನಿಲ್ಲ ಇಲ್ಲಿ ಪ್ರಾಬ್ಲಮ್. ಹೋಗ್ಲೇ ಮನಸ್ಸು.
ನಾವು ನಿಂದೆಲ್ಲ ಹೆಡಿ ಹತ್ತಿ ಆಡಾಕತ್ತ, ಅದ್ರ ಕೈಯಾಗ ಸಿಕ್ ನಂದು ಹೆಡಿನ ಗಪ್ಪನ ಮಕ್ಕೊಂಡ್ಬಿಡ್ತಲ್ಲ
ಹಾವಿನ ಹೆಡಿ ಮ್ಯಾಗ ಕಲ್ಲು ಇಡ್ರಿ ಅಲ್ಲೋ.
ನಿಮ್ಮವ್ನು. ಅದಕ್ಕೆ ಏನಿರ್ಬೇಕದ ಇಲ್ಲ.
ಏನಿಲ್ಲ.
ಸಪಡ ಸಾಪ್ ಕ್ರಿಕೆಟ್ ಗ್ರೌಂಡ್ ಬಟಾ ಬೈಲ.
ಅವ್ರ ಯಾಕೆ ಬೇಕ?
ಏ ನಿಮ್ಮವನ್ NH ರೋಡ್ನ್ಯಾಗ ರೋಡ್ ಬ್ರೇಕು ಇಲ್ಲ, ಟೂಲ್ ಗೇಟು ಇಲ್ಲ, ಕಿತ್ಕೊಂಡು ಹೋಗ್ಯಾವ ಎಲ್ಲ.
ಮಾಡಲ್ಲ, ಟ್ಯಾಕ್ಸ್ ಕಟ್ಟೋಂಗಿಲ್ಲ, ಸ್ಪೀಡ್ ಹಾಕಂಗಿಲ್ಲ.
ಆಲಾಲೇ ಸೂರ್ಯಚಂದ್ರ ಗಪ್ಪ ಆಗ್ಯಾವಲ್ಲ.
ಸರಿ ಕಡೆ ಹೆಣ್ಣಾರ ಹೌದನ್ನ ನಿಮ್ಮ ಅವ್ವ ಇದಕ್ಕೆ ಹಡ್ದಾಳ, ಹೋಗಿ ಸೊಗದಾಳ.
ಇಲ್ಲಪ್ಪ, ಕ್ವಾಡಿ ಕೈ ಕೊಟ್ಟು ಚಿಕಿತ್ಸಾಳ.
ಕೇಳುದು. ಇನ್ನೇನ್ ಕೇಳುದು?
ಬಾಯಿಲೆ ಕೇಳೋದು.
ಇದೊಂದ್ಸಲ ನೀನ ಗುರು ಆಗ್ಬಿಡು.
ನೋಡ್ ಮಗ, ಕಾಲ್ಮರ್ಲಿ ಹೊಡಿತಾ ಬೇಡಪ್ಪ, ನೀನು ಗುರು ಆಗು, ನಾನು ಶಿಷ್ಯ ಆಗಿರ್ತೀನಿ.
ಮಾಡು.
ಓ.
ಎಡಗಣ್ಣ ಆಡಕತ್ತೈತಿ.
ಏನಾಗೋದಿಲ್ಲ, ಚಸ್ಮಾ ಹಾಕೊಂಡ್ ಕೇಳು.
ನಿಮ್ಮ ಚಪ್ಪಲ್ ಯಾವ ಹಾಕಿ ಮಾಡು?
ಏ ಬೂಟದೊಳ್ಳೆ ಪೆಟ್ಟ ತಂಗಿ ಪೆಟ್ಟ ತಂಗಿ.
ಪಾಕ ತರದತ್ತಲ್ಲ ನೀನು ಚಪ್ಪಲ್ ತಂದಿಲ್ಲ.
ಹ್ಞೂ, ತರದತ್ತೆ. ಇಲ್ಲಪ್ಪ, ನಾ ಇಂತಲ್ಲಿ ಚಪ್ಪಲ್ ಹಾಕೊಂಡ್ ಬರಂಗೆ ಇಲ್ಲ.
ಮತ್ತೆ ನೀ ಸಿಕ್ಕಂದ್ರ ನನ್ನ ಹೆಸರು ಹೇಳ್ಬೇಡ.
ಯಾಕ?
ಈ ಕಡೆ ಗುಣಿತೀನಿ, ಈ ಕಡೆ ಹೋಗಿ
ಹ್ಞೂ ಹ್ಞೂ ಹ್ಞೂ.
ಮಾಡು. ನಿಮ್ಮ ಮಕ್ಕಳು ಅವ ಇಲ್ಲ.
ಅವ ಇಲ್ಲ, ಏನಿಲ್ಲ.
ಅದು ಸೂರ್ಯ ಚಂದ್ರ.
ಆದ್ರ್ಯಾ ಯಪ್ಪ, ಅದು ದೊಡ್ಡ ಕತಿಯಪ್ಪ. ನಮ್ಮಪ್ಪ ನಮ್ಮವ್ವ ಭಾಳ ದಿವಸ ಮಕ್ಕಳಾಗಿದ್ದಿಲ್ರಿ. ನಮ್ಮವ್ವ ಹೆಣ್ಣಲ್ಲ ದೇವ್ರ ಹತ್ರ ಹರ್ಕೋತ್ಲ, ನಮ್ಮಪ್ಪ ಗಂಡನ ಅಂತ ಬೇಡ್ಕೊಂಡ. ಇದು ಯಾಡ್ರ ನಡಬಾರ್ಕ ಹುಟ್ಬಿಟ್ಟೈತೆ ಅಪ್ಪ.
ಅಯ್ಯೋ ಪಾಪ.
ಹಿಂಗಾಗಿ ಅಮಾಸಿ ಒಳಗ್ ಹೋಗ್ತಾವ್ರೆ, ಹುಣ್ಣಿವಿಗ್ ಹೊರಗ್ ಬರ್ತಾವ್ರಪ್ಪ.
ಓ ಒಳ ಮುಚ್ಕ ಹೊರಗೆ ಮುಚ್ಕಲಿ.
ಬಾ ಹೋಗೋಣ ಬಾ, ಹುಣ್ಣಿಮೆಗೆ ಹೊಳ್ಳಿ ಬರ್ತಾವಂತ.
ಯಾಕ?
ಮಗನ, ನಿನ್ನೆ ಉಣ್ಣಿ ಆಗೈತೆ, ಮತ್ತೆ 15 ದಿನ ಕಾಯ್ಬೇಕು.
ಆದ್ರೂ ಏನೂ ಸುದ್ದಿ ಇಲ್ವೋ ಯಪ್ಪ, ಎಲ್ಲ ಥರ ನೋಡಿನಿ.
ಸಾಮಾನವ್ರಿಗೆ ಖಬರಿಲ್ಲ, ಹೋಗು.
ಚಿಕಿತ್ಸೆ ಮತ್ತೊಂದು ಜಗಡೆ.
ಏ ಬಾಲಿ ಬುಳಿ.
ಬಾರಿ ಬಾರಿ. ಏನ್ ಸಾಟಲ್ಲಿ ಅವನವನು ಟ್ರ್ಯಾಕ್ಟರ್ ಕಮಾನ್ ಪಾಠ ಹಿಡ್ದಂಗಾತು. ಎಲ್ಲ ಥರ ನೋಡಿಂದು ಸುರಂಗ ಚಲೋ ಐತಿ ಹಿಂದು, ಮನೆಯಿಂದ ಒಂದು ಸುರಂಗ ಚಲೋ ಐತಿ. ಅವ್ನು ಕುಣಿ ತೊಳಸ್ಬೇಕು, ಕುಣಿ ತೊಳಸ್ಬೇಕು. ಅಪ್ಪಾಜಿ ಕಡಿಮೆ ಕಾಳು ಮಸ್ತ್ ಆತು. ಹ್ಞೂ ಆಗಲೇ ಇವ ಒಂದು 50 ರೂಪಾಯಿ ಕೊಟ್ಟ ನಾನು ಒಂದು ಹಾಡ ಹೇಳ್ಬಿಡ್ತೀನಪ್ಪ. ಅದು ನಡು ಊರಾಗ ಕಚ ಕಚ ಕಡಿಲಿ ಅಂತ ಹಾಡ್ಬಿಡ್ತೀನಿ. ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನೀನು ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ಕೈ ಮಾಡಿ ಕರಿತನ ಕಡೆ ಕೈಗೆ ಪಾರ್ ನನ್ನ ಹಿಂದಿಂದ. ಹೊಡ್ರಿ ಹೊಡ್ರಿ ಕಾಲ್ ಮರ್ಲಿ.
ಮಕ್ಕಳು ಕೊಡ್ತೀರ ಮಕ್ಕಳು ಇಲ್ಲಿ ನೋಡಿಲಿ, ವಾದಿ ಬಾರಿ ಜಾಗದಾಗ ವಾದ್ನಿ ನಿನ್ನ ಬೇರೆ ಕಿತ್ತು ಹೋಗ್ತೈತಿ.
ನಂದೆಲ್ಲ ಐತಿ ಬೇರು ಕಿತ್ತೋಗಿ ಎಷ್ಟೋ ವರ್ಷಗಳಾಗಿ ಹೋತು.
ಅವ್ರು ಮಂದಿ ಮುಂದೆ ಜಗಳ ಮಾಡ್ತೀರಿ ಇಬ್ರು ಸೇರಿ.
ಹಾ
ಅಲ್ಲ ಯಾಕೆ ಬಡಿಯಕತ್ತೀರಿ ಹೇಳಾರ ಬಡೀರಿ ಸ್ವಲ್ಪ.
ಮಕ್ಕಳು ಮಕ್ಕಳು ಕೊಡ್ತೀರಲ್ಲ
ಮಕ್ಕಳ ಕೊಡ್ತೇವೆ ಮಠಕ್ಕೆ ಬರ್ರಿ ಅಂತ ಹೇಳಿದ್ ಮಿಂಡ್ರಿ ಮಗಾರ ಅವನು ಓದಿರಿ.
ಇವ. ಏ ಅಡ್ಡ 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 ಹೋದ್ನ ನಾವು. ಏನ ಮತ್ತೊಬ್ಬರ ಗಂಡುಗಳಿಗೆ ಎಕಡೆ ಬೇಕಡೆ ಚೂಟೋದು?
ಏನಾಯ್ತು ಬೇ?
ಹಾ, ಏನ್ರ ನಿನ್ ಹೆಂಗ ಹೋಗ್ಕೋಬೇಕ ನಾವು?
ಚೋಟಿ ಹಿಂದೇನೂ ಆಗೋದಿಲ್ಲ, ಮುಂದೇನಾರ ಆಕತಿ. ನಿನ್ನ ಜೀವನನ ಹಿಂಗಾಗೈತಿ ಮಾಮ.
ಏ ನನ್ಗ್ಯಾಕ?
ಏ ಹೊಡಿ, ಏನು ಗಂಡ್ಸ ಹೌದಲ್ಲ ನೀ ಆ ನಮನಿ ಬಡಿತಾಳಕಿ ರೇ, ಗಂಡಸ ಕುಲಕ್ಕೆ ಅವಮಾನ ಮಾಡ್ತೀನೋ?
ಎಸ್, ಇನ್ನೂ ಸ್ವಲ್ಪ ಉಬ್ಬಿಸು, ಇನ್ನೂ ಸ್ವಲ್ಪ.
ನಿಮ್ಮವನ್ ಈ IPLದಾಗ ಬೆಟ್ಟಿಂಗ್ ಆಡ್ಯಾರ ಸಾಲ ಮುಟ್ಟಿಸ್ನತ್ ನಿಮ್ಮವನ್ ಆರಾಮ್ ಊರಾಗಿರ್ತಿದ್ದೆ.
ಬಿಡುದು ಬೇಡ, ಅವ್ರನ್ನ ಬಿಡುದು ಬೇಡ, ಅವ್ರನ್ನ
ನಿನ್ನ ಬೆನ್ನ ಹತ್ತಿ ನಿನ್ನ ಅವನು ಬಿಡ್ದು ಬೇಡ.
ಅಕ್ಕ ಮಾಮ ಬಂದ,
ಓ ಅಕ್ಕ ಬಂದಳ,
ಮಾಮ ಬಂದ್ ಇಲ್ಲಿ.
ಓ ಟಕ್ಳೆ ಮಾಮ ಬಂದಲ್ಲ ಅಕ್ಕ.
ಸ್ವಾಮ್ಯಾರ ನೀವು.
ಅಕ್ಕ ಯಾಕೆ ಹೊಡ್ಯಾಕತ್ತೀರಿ?
ಹೆಂಗ್ ಹೊಡಿಬೇಕು?
ನಿಮ್ಮವ್ರು ನಿಮ್ಮಂತವ್ರು ಹುಟ್ಟೆ ಚಲೋ ಚಲೋ ಸ್ವಾಮಿಯರ್ ಹೆಸರು ಕೆಡ್ಸಾಕತ್ತೀರಿ.
ನೀವ್ಯಾಕೆ ಚಲೋ ಸ್ವಾಮಿಗಳು ತೆಗ್ಬಿಟ್ಟು ನಮ್ಮಂಥ ಸ್ವಾಮಿಗಳು ತೆಗ್ ಬೆನ್ನ ಹತ್ತೀರಿ?
ನಿಮ್ ಮಗನ ಲಿಂಬೆಹಣ್ಣ
ಫ್ರೀ ಆಫ್ ಚಾರ್ಜ್.
ಓಯ್ ಲಿಂಬೆ ಹಣ್ಣು ಕೊಡ್ತೀವಿ ನಾನು ಬಂದದ್ದು ನಿಮ್ಮ ತಪ್ಪೈತಿ, ನಮ್ಮದೇನು ತಪ್ಪಿಲ್ಲ. ಒಂದ ಕೈಲಿ ಹೊಡೆದ್ರೆ ಚಪ್ಪಾಳೆ ಆಗಂಗಿಲ್ಲ, ಎರಡು ಕೈಲಿ ಹೊಡೆದಾಗ ಚಪ್ಪಾಳೆ ಆಗತ್ತ.
ಹೇಳ್ತೀನಿ ಕೇಳ್ರಿ.
ನಿಮ್ಮವ್ರು ಲಿಂಬಿಕಾಯಿ ಮೇಲೆ ಮಕ್ಳು ಹೋಗಂಗಿದ್ರು ಭೂಮಿ ಮೇಲೆ ಯಾರು ಮದುವೆ ಹಾಕಿದ್ದಿಲ್ಲ, ಎಲ್ಲರೂ ಲಿಂಬಿಕಾಯಿ ತೊಗೊಂಡ್ ತೊಗೊಂಡ್ ಮಕ್ಳ ಮಾಡ್ಕೋತಿದ್ರು.
ಹಲೋ, ನನಗದೆಲ್ಲ ಬೇಕಾಗಿಲ್ಲ, ಊರು ಬಿಡ್ರಿ ನೀವು ಈಗ.
ಏಯ್ ಊರು ಬಿಡ್ರ ಅಂದ್ರೆ ಏನೇನ್ಲೇ 1500 ಕೊಡಾರ ಯಾರ್ರಿ?
ಚಲೋ ಚಲೋ ಎಲ್ಲಾರನ್ನು ಹಾಳು ಮಾಡ್ದೆ, ಹಾಳು ಮಾಡ್ದೆವ.
ನನಗ ಇಲ್ಲ ಅಂತ ಬೈಕೊಳಕತ್ತೀನಿ. ಬಂದ ನೀವು 1500 ರೂಪಾಯಿ ಕೊಡ್ರಿ ಯಾರ್ಲಿ ಅಂತಂದು
ಎಷ್ಟು ಚಂದ ಧೂಳು ಹೊಡುತ್ತಾಳೋ ನೀನು ಹೆಂಡ್ತಿ.
ದುಳಕಿ
ನೀವಟ್ಟ ತಪ್ಪು ಮಾಡಿರಿ, ನಾವಟ್ಟ ತಪ್ಪು ಮಾಡಿಲ್ಲ ಅಂತ ತಿಳ್ಕೊಬೇಡ್ರಿ.
ಹೇಳಿ ಜೋರ.
ನಿಮ್ಮ ಯಾರು ಚಲೋ ಚಲೋ ಸ್ವಾಮಿಗಳು ಇರ್ತಾರ, ಒಬ್ರಿಗಾರ ಕಿಮ್ಮತ್ ಕೊಡ್ತೀರಾ? ಅದ ಸ್ವಾಮಿ ಬರ್ಲತ್ತ ತಮ್ಮ ಜೀವನಾನ ತ್ಯಾಗ ಮಾಡಿರ್ತಾರ, ಅವ್ರಿಗೆ ಏನೋ ಒಂದು ಗುಂಜ ಕಿಮ್ಮತ್ ಕೊಡಂಗಿಲ್ಲ.
10 ರೂಪಾಯಿ ಕೊಡಂಗಿಲ್ಲ ಪಟ್ಟಿಗೆ ಅಡ್ಡಾಡಿದ್ರ. ಅದಂತ ನಮ್ಮ ಸ್ವಾಮಿಗಳು ಮಕ್ಕಳ ಕೊಡ್ತೀವಿ, ನಿಮ್ಮ ಮನಿ ದೊಡ್ಡ ಕಟ್ಟುವಂಗ ಅಗದಿ ಮತ್ತೊಂದು ಸೈಟ್ ಕೊಡುವಂಗೆ ಮಾಡ್ತೀವಿ, ಲೋನ್ ಆಗೋಂಗೆ ಮಾಡ್ತೀವಿ ಅಂದ್ರೆ ನಿಮ್ಮವ್ರು ಒಲ್ಯಾನ್ ಬುದ್ಧಿ ಕೊಟ್ರೆ ನೀವು 500 1000 ಇಟ್ಟು ಮತ್ತೆ ನಿಮ್ಮವ್ರು ಹೊಂತ ಕಡ್ದು ಊಟಕ್ಕೆ ಕೇಳ್ತೀರಿ. ಯಾ ನಾವು
ನಿಮ್ಮ ಪುರಾಣ ಕೇಳಕ್ ನಿಂತಿಲ್ಲ, ಸರಳ ಊರ್ ಬಿಡ್ರಿ.
ಹಾ ಹೇಳ್ರಿ,
ಬಿಡ್ತೀವಿ ಹೋಗಬೇ.
ನಿಟ್ ಮೆಟದ ಮ್ಯಾಗ
ನಾವು ಹೊಳ್ಳಿ ಬರೋದಕ್ಕೆ ಯಾರು ಕಾಣಬಾರ್ದ ಇಲ್ಲಿ.
ಓ
ಏ ಅಂದ್ರೆ 5 ವರ್ಷ.
ಯಾವ 5 ವರ್ಷ ನಾವು ನಿನ್ನ
ಕೆಂಪು ಚೀಲ, ಕೆಂಪು ಚೀಲ
ಮತ್ತೆ ಬತ್ತ ಅಕ್ಕ ಬಾ, ಇದೊಂದು ಕುಡ್ದು ಹೋಗ್ತ ಬಾ.
ನಡ್ಲಿ ಹೋಗಿ ನೋಡಿ, ದೊಡ್ಡ ದೊಡ್ಡ ಮನಿಗಳು ಯಾವ್ದೋ ನೋಡ್ಕೊಂಬ ಹೋಗಿ.
ಅಲ್ಲಿ ಬಿಡ್ಲಿ, ಆಕೆ ಲಸಿ ಇತ್ತು ಒಂದು ಕುಡಿಸ್ಬೇಕಂತ ಮಾಡಿ. ಯಾಕೆ ನಾನು ಏನು ದರ್ಗ ಜೈಲ್ನಾಗ ಬುರ್ಗ ತೆಗ್ಯಾಕ ಹಚ್ಬೇಕತ್ತೆ ನೀನು?
ಯಾಕೊಲೆ
ನಿಮ್ಮ ಒಂದು ದೊಡ್ಡ ಮನೆ ತುಡುಗ ಹಚ್ಚಾಕ ತುಡುಗ್ ಮಾಡಾಕ ಮತ್ತು ನೀ ಅಂತ
ಏ ಎಲ್ಲಿ ಬಿಟ್ರ ಅಲ್ಲಿ ಯಾಕೆಲೆ? ಸಣ್ಣ ಸಣ್ಣ ಮನ್ಯಾಗ ಕೆಲಸ ಇರಂಗಿಲ್ಲ, ದೊಡ್ಡ ದೊಡ್ಡ ಮನೆ ಆದ್ರೆ ಕಸ ಹುಡುಗುವರ್ ಇರ್ತಾವ ಕೆಲಸ.
ಅವನು
ಅದಕ್ಕೆ ಕೈಕಾಲು ಬಿದ್ದು ಯಪ್ಪ ಏನಂತ ಕೆಲಸ ಹುಡ್ಕೊಂಡು ಬಸ್ ಚಾರ್ಜ್ ರೊಕ್ಕ ಮಾಡ್ಕೊಂಡು ಊರ್ ಬಿಟ್ಬಿಡು ನಡೆ ಕಡೆ.
ಈ ಊರಾಗ ಹಲ್ಕಟ್ಗೀರ್ನ ನೋಡಿ ಯಾರು ನಮ್ಮ ಕೆಲಸ ಅಲ್ಲಿ ನಿಮ್ಮ ಅವ್ನು ಕುಡಿಯಾಕ ಅನ್ಸ್ತ ಒಂದು ಹನಿ ನೀರು ಸತೆ ಕೊಡಂಗಿಲ್ಲ ಈ ಊರಾಗ ಬೇಡ ನೋಡಿ. ಎಲ್ಲಾರ ಬ್ಯಾರೆ ಊರಾಗ ಕೈಕಾಲು ಬಿದ್ದು ಯಾವ್ದಾರ ಒಂದು ಸಣ್ಣ ಪುಟ್ಟ ಕೆಲಸ ಅನ್ಕೊಂಡು ಬಾಳೆ ಮಾಡ್ಕೊಂಡ್ ತಿನ್ನು ನಡಿಪ.
ಆದ್ರೂ ದೋಸ್ತಿ ಬಿಡುದು ಬೇಡ, ಆದ್ರೂ ದೋಸ್ತಿ ಬಿಡುದು ಬೇಡ.
ಸಾರಿ ಇದ್ರಿಗೆ ಬಂದು ಹಾಂ 50-50
ದೋಸ್ತಿಗೆ ದೋಸ್ತಿ ಚಪ್ಪಲಿ ಹೊಡಿತೀನಿ. 50-50 ಅಂದ ಹಿಂಗ್ ಮಾಡಿಟ್ಟಿ ಮಗನ ದೋಸ್ತಿ ಅಟ ನಡಿ.
ನಿಮ್ಮ ಅವ್ನು ಮಾಡಿದವ್ ನೀನು. ಹೌದು, ಪ್ರೀತಿಗೆ
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ.
ಪ್ರೀತಿಗೆ
ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕವೆಲ್ಲ ಸ್ನೇಹ ಚಿರಂಜೀವಿ, ಹಾಡುವರ ಪ್ರೇಮ ಜೀವಿ. ಸ್ನೇಹ ಜಿಂದಾಬಾದ್.
ಪ್ರೀತಿ ಜಿಂದಾಬಾದ್. ನೋಡ್ರಪ್ಪ, ನಾವ್ಯಾರೋ ತಪ್ಪು ಮಾಡಿವಂತ ನೀವು ಯಾರೋ ತಪ್ಪು ದಾರಿ ಹಿಡಾಕ್ ಹೋಗ್ಬೇಡ್ರಿ. ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಇರ್ತೈತಿ ಜೀವನ, ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ದು ಇರ್ತೈತಿ. ಏನೋ ನಮ್ಮ ತಂದೆ ತಾಯಿ ಇರಲಿಲ್ಲ, ಅಲ್ಲಿ ಇಲ್ಲಿ ಉಂಡು ತಿಂದು ಬೆಳೆದಿದ್ದೀವಿ. ಅಂದ್ರಾಗ ಇಂಥ ಪಿಂಡ್ರಿ ಮಕ್ಕಳು ದೋಸ್ತರು ಸಿಕ್ಕರಂದ್ರೆ ನಮ್ಮ ಜೀವನ ಅಂಕರು ಸರ್ವ ನಾಶ ಹಿಡಿದು ಮ್ಯಾಗ ಕರಿಕಿನ ಎಬ್ಬಿಸ್ಬಿಡ್ತಾರೆ ಇವರು. ಏ ಬಾ.
ಏ ಸಿರ್ಸಲವ್ರೆ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ, ಹೆತ್ತ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರ್ದಂಗ ಆಕೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.